ಇವತ್ತಿನ ವಿಡಿಯೋದಲ್ಲಿ ನಾನು ಜಿರೇನಿಯಂ ಗಿಡದ ಬಗ್ಗೆ ಹೇಳ್ತೀನಿ. ಈ ಜಿರೇನಿಯಂ ಗಿಡಗಳಲ್ಲಿ ವರ್ಷ ಪೂರ್ತಿ ಹೂ ಬರುತ್ತೆ, ಆದರೆ ವಿಂಟರ್ ಸೀಸನ್ನಲ್ಲಿ ತುಂಬ ಜಾಸ್ತಿ ಹೂ ಬರುತ್ತೆ. ಇದಕ್ಕೆ ಸೀಸನ್ ಅನ್ನೋದೇ ಇಲ್ಲ, ಒಂದು ಸಲ ನೆಟ್ಟರೆ ಸಾಕು, ಪರ್ಮನೆಂಟ್ ಪ್ಲ್ಯಾಂಟ್ ಇದು. ವರ್ಷ ಪೂರ್ತಿ ಹೂ ಬಂದ್ರೂ ಮಳೆಗಾಲದಲ್ಲಿ ತುಂಬ ಕೇರ್ ಮಾಡಬೇಕು. ಮಳೆಗಾಲದಲ್ಲಿ ನೀರು ಜಾಸ್ತಿ ಬೀಳದೇ ಇರೋ ಥರ ಈ ಗಿಡನ ಸೇವ್ ಮಾಡಬೇಕು. ನೀರು ಜಾಸ್ತಿ ಬಿದ್ದಾಗ ಹೂ ಕಡಿಮೆ ಆಗುತ್ತೆ. ಸಮ್ಮರಲ್ಲಿ ಹೀಟ್ ತುಂಬ ಜಾಸ್ತಿ ಆದಾಗಲೂ ಹೂ ಸ್ವಲ್ಪ ಕಡಿಮೆ ಆಗುತ್ತೆ. ಅದೆರಡು ಸೀಸನ್ ಬಿಟ್ಟರೆ ಬೇರೆ ಎಲ್ಲ ಟೈಮಲ್ಲೂ ಹೂ ತುಂಬ ಚೆನ್ನಾಗಿ ಬರುತ್ತೆ. ಹೊಸದಾಗಿ ನರ್ಸರಿಯಿಂದ ತಂದು ಬೆಳೆಯೋರು ಅಥವಾ ಕಟ್ಟಿಂಗಿಂದ ಬೆಳೆಯೋರು ಸ್ಟಾರ್ಟಿಂಗಲ್ಲೇ ದೊಡ್ಡ ಪಾಟಿಗೆ ಹಾಕಬಾರ್ದು. ಚಿಕ್ಕ ಪಾಟಲ್ಲಿ ಹಾಕಿಟ್ಕೊಂಡ್ರೆ ತುಂಬ ಬೇಗ ಹೂ ಬರುತ್ತೆ. ಅದರಲ್ಲಿ ದೊಡ್ಡದಾಗಿ ಬೆಳೆದ ಮೇಲೆ ಆಮೇಲೆ ನೀವು ದೊಡ್ಡ ಪಾಟಿಗೆ ಚೇಂಜ್ ಮಾಡ್ಕೋಬಹುದು. ಈ ಪ್ಲ್ಯಾಂಟ್ನ ನಾನು ನರ್ಸರಿಯಿಂದ ತಂದಾಗ ಅದು ಐದು ಇಂಚಿನ ಪಾಟಲ್ಲಿ ಇತ್ತು. ನಾನು ನರ್ಸರಿ ವಿಡಿಯೋದಲ್ಲಿ ಇದನ್ನು ತೋರಿಸಿದ್ದೆ. ಅದನ್ನು ಇವಾಗ ನಾನು ಎಂಟು ಇಂಚಿನ ಪಾಟಲ್ಲಿ ಹಾಕಿಟ್ಟಿದ್ದೀನಿ. ಸ್ವಲ್ಪ ಚಿಕ್ಕ ಪಾಟಿಗೆ ಹಾಕಿದ್ರಿಂದ ತುಂಬ ಬೇಗ ಗ್ರೋ ಆಯಿತು. ನನ್ನ ಬೇರೆ ಎಲ್ಲ ಜಿರೇನಿಯಂ ಗಿಡಗಳು ದೊಡ್ಡ ಪಾಟ್ಗಳಲ್ಲಿದೆ. ಈ ರೀತಿ ಚಿಕ್ಕ ಗಿಡಗಳನ್ನ ಫಸ್ಟ್ ಯಾಕೆ ಚಿಕ್ಕ ಪಾಟ್ಗಳಲ್ಲಿ ಹಾಕೋಬೇಕು ಅಂತಂದರೆ, ಚಿಕ್ಕ ಪಾಟ್ಗಳಲ್ಲಿ ತುಂಬ ಬೇಗ ಬೇರು ಕೊಡುತ್ತೆ, ತುಂಬ ಬೇಗ ಹೂ ಕೂಡ ಬರುತ್ತೆ. ಯಾವುದೇ ಗಿಡಗಳಾದರೂ ಅಷ್ಟೇ, ಗಿಡ ತುಂಬ ಚಿಕ್ಕದಾಗಿದ್ದರೆ ಒಂದೇ ಸಲ ಅದನ್ನು ದೊಡ್ಡ ಪಾಟಿಗೆ ಹಾಕಿದಾಗ ಅದರಲ್ಲಿ ಬೇರು ಕೊಡೋದು ತುಂಬ ನಿಧಾನ ಆಗುತ್ತೆ. ಹಾಗೆ ದೊಡ್ಡ ಪಾಟ್ಗಳಲ್ಲಿ ಮಣ್ಣು ಜಾಸ್ತಿ ಇರುತ್ತೆ. ನಾವು ನೀರು ಹಾಕಿದಾಗ ತುಂಬ ಹೊತ್ತು ಆ ಮಣ್ಣಲ್ಲಿ ನೀರಿನ ಅಂಶ ಇರುತ್ತೆ. ಹಾಗಾಗಿ ಬೇರು ಕೊಡೋದು ತುಂಬ ನಿಧಾನ ಆಗುತ್ತೆ, ಗ್ರೋತ್ ಕೂಡ ಕಡಿಮೆ ಆಗುತ್ತೆ. ಜಿರೇನಿಯಂ ಗಿಡಗಳಲ್ಲಿ ಎಲೆಗಳು ಎಲ್ಲೋ ಆಗಿರೋದನ್ನು ನೀವು ನೋಡಿರ್ಬೋದು. ನೀರು ತುಂಬ ಜಾಸ್ತಿ ಆದರೂ ಎಲ್ಲೋ ಆಗುತ್ತೆ, ನೀರು ತುಂಬ ಕಡಿಮೆ ಆದರೂ ಎಲ್ಲೋ ಆಗುತ್ತೆ. ಕೆಲವು ಎಲೆಗಳು ಮಾತ್ರ ಎಲ್ಲೋ ಆಗಿದ್ರೆ ಈ ಗಿಡಗಳಲ್ಲಿ ಅದು ತುಂಬ ನ್ಯಾಚುರಲ್. ತುಂಬ ಬೇಗ ಎಲೆಗಳು ಇದರಲ್ಲಿ ಹಣ್ಣಾಗ್ತಾ ಇರುತ್ತೆ. ಹಾಗಾಗಿ ಎಲೆಗಳು ಹೆಚ್ಚಾಗಿ ಎಲ್ಲೋ ಆಗ್ತಾ ಇರುತ್ತೆ. ಆ ಎಲ್ಲೋ ಆಗಿರೋ ಎಲೆನೆಲ್ಲ ಆಗಾಗ ನೋಡಿಬಿಟ್ಟು ಕಟ್ ಮಾಡಿ ತೆಗಿತಾ ಇರಬೇಕು. ಹೂವನ್ನು ಕೂಡ ಅಷ್ಟೇ, ಒಣಗಿದ ತಕ್ಷಣ ಅದನ್ನು ಕಟ್ ಮಾಡಿಬಿಟ್ಟು ತೆಗಿಬೇಕು. ಜಿರೇನಿಯಂ ಗಿಡಗಳು ತುಂಬ ಸಾಫ್ಟ್ ಆಗಿರೋದ್ರಿಂದ ಕೈಯಿಂದನೇ ನಾವು ಕಟ್ ಮಾಡಿಬಿಟ್ಟು ತೆಗಿಬಹುದು. ಹೂವನ್ನಾಗಲಿ ಎಲೆನಾಗಲಿ ಕೈಯಿಂದನೇ ನಾವು ತೆಗಿಬಹುದು. ಜಿರೇನಿಯಂ ಗಿಡಗಳನ್ನ ಇಟ್ಕೊಂಡಿರೋರೆಲ್ಲರೂ ವಾರದಲ್ಲಿ ಒಂದಿನನಾದರೂ ಈ ಹೂವನ್ನು ಕಟ್ ಮಾಡಿ ತೆಗಿತಾ ಇರಬೇಕು. ಎಲ್ಲೋ ಆಗಿರೋ ಎಲೆನ ಕೂಡ ಬಿಡಿಸಿ ತೆಗಿತಾ ಇರಬೇಕು. ಇದರಿಂದ ಹೊಸ ಹೂ ಬೇಗ ಬರುತ್ತೆ, ಹೊಸ ಎಲೆಗಳು ಕೂಡ ಬರುತ್ತೆ. ಈ ಗಿಡಗಳಿಗೆ ಡೈಲಿ ನೀರು ಹಾಕೋ ಅವಶ್ಯಕತೆ ಇರಲ್ಲ. ಬಿಸಿಲು ತುಂಬ ಜಾಸ್ತಿ ಇದ್ದಾಗ ನಾವು ಅಂದ್ಕೊಳ್ತೀವಿ ಮಣ್ಣು ತುಂಬ ಬೇಗ ಒಣಗುತ್ತೆ ಅಂತ. ಆದರೆ ಮೇಲ್ಗಡೆ ಮಣ್ಣು ಒಣಗಿದ್ರೂ ಕೂಡ ಈ ಜಿರೇನಿಯಂ ಗಿಡಗಳಿಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಹೂ ಬಿಡೋ ಅಂಥ ಪ್ರತಿಯೊಂದು ಗಿಡಗಳಿಗೂ ನೀರಿನ ಅವಶ್ಯಕತೆ ಬೇರೆ ಬೇರೆ ರೀತಿ ಇರುತ್ತೆ. ಆದರೆ ಈ ಜಿರೇನಿಯಂ ಗಿಡಗಳಿಗೆ ಎರಡು ದಿನ ಅಥವಾ ಮೂರು ದಿನ ನೀರು ಹಾಕದೆ ಹೋದರೂ ಏನೂ ಪ್ರಾಬ್ಲಮ್ ಆಗಲ್ಲ. ಆದರೆ ನೀರು ಜಾಸ್ತಿ ಆದರೆ ಗಿಡ ತುಂಬ ಬೇಗ ಕೊಳೆಯುತ್ತೆ.
ಈ ಗಿಡಗಳಿಗೆ ದಿನಕ್ಕೆ ನಾಲ್ಕರಿಂದ ಐದು ಗಂಟೆನಾದರೂ ಬಿಸಿಲು ಬೀಳಲೇಬೇಕು. ನಾನು ಇವಾಗ ಇಟ್ಟಿರೋ ಅಂಥ ಜಾಗದಲ್ಲಿ ಅರ್ಧ ದಿನ ಮಾತ್ರ ಬಿಸಿಲಿರುತ್ತೆ, ಮಧ್ಯಾಹ್ನದ ಮೇಲೆ ನೆರಳಿರುತ್ತೆ. ತುಂಬ ನೆರಳಿರೋ ಅಂಥ ಜಾಗದಲ್ಲಿ ಇಟ್ಟರೂ ಕೂಡ ಎಲೆಗಳು ತುಂಬ ಬೇಗ ಎಲ್ಲೋ ಆಗ್ತಾ ಇರುತ್ತೆ, ಗಿಡ ಕೂಡ ಚೆನ್ನಾಗಿ ಬೆಳೆಯಲ್ಲ. ಇನ್ನು ಸಾಮಾನ್ಯವಾಗಿ ಹೂ ಬಿಡೋ ಅಂಥ ಪ್ರತಿಯೊಂದು ಗಿಡಗಳಿಗೂ ಫರ್ಟಿಲೈಸರ್ ಬೇಕೇ ಬೇಕು. ಆದರೆ ಈ ಗಿಡಕ್ಕೆ ಫರ್ಟಿಲೈಸರ್ನ ಜಾಸ್ತಿ ಹಾಕಬಾರ್ದು. ಓವರ್ ಫರ್ಟಿಲೈಸ್ ಆದರೂ ಕೂಡ ಎಲೆಗಳು ತುಂಬ ಎಲ್ಲೋ ಆಗ್ತಾ ಇರುತ್ತೆ, ಗಿಡ ತುಂಬ ಬೇಗ ಕೊಳೆಯುತ್ತೆ. ಈ ಜಿರೇನಿಯಂ ಗಿಡಗಳಿಗೆ ರೋಗ ಬರೋದು ತುಂಬ ಕಡಿಮೆ. ನೀರು ಜಾಸ್ತಿ ಆದಾಗ ಬುಡದಿಂದನೇ ಆ ಗಿಡ ಕೊಳಿತಾ ಬರುತ್ತೆ, ಫಂಗಸ್ ಆಗಿ ಆ ಗಿಡ ಆಮೇಲೆ ಸತ್ತೋಗುತ್ತೆ. ಇದೊಂದು ಬಿಟ್ಟರೆ ಬೇರೆ ಯಾವುದೇ ರೀತಿ ಇದಕ್ಕೆ ರೋಗ ಬರಲ್ಲ. ಇನ್ನು ಹುಳುಗಳ ಬಗ್ಗೆ ಹೇಳಬೇಕು ಅಂದರೆ ಇದಕ್ಕೆ ಒಂದು ರೀತಿ ಕಂಬಳಿ ಹುಳು ರೀತಿ ಇರೋವಂಥ ಒಂದು ಹುಳು ಬರುತ್ತೆ. ಅದು ಎಲೆಗಳನ್ನೆಲ್ಲ ತಿಂದಿರುತ್ತೆ. ಅದು ಎಲೆಗಳನ್ನೆಲ್ಲ ತಿಂದ್ಬಿಟ್ಟು ಎಲೆಗಳನ್ನ ತೂತು ಮಾಡಿರುತ್ತೆ. ಆ ಹುಳು ತಿಂದಿರೋ ಅಂಥ ಎಲೆಗಳಿರೋ ಎಲ್ಲ ಬ್ರಾಂಚಸ್ನು ಕಟ್ ಮಾಡ್ತೀನಿ. ಆಮೇಲೆ ಅದಕ್ಕೆ ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತೀನಿ. ಒಂದು ಲೀಟ್ರ್ ನೀರಿಗೆ ಒಂದು ಸ್ಪೂನಷ್ಟು ನೀಮ್ ಆಯಿಲ್ನ ಹಾಕ್ಕೊಂಡು ಅದಕ್ಕೆ ಎರಡು ಮೂರು ಹನಿಯಷ್ಟು ಲಿಕ್ವಿಡ್ ಸೋಪ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಮಾಡ್ತೀನಿ. ಹೀಗೆ ಇದೊಂದು ಹುಳು ಬಿಟ್ಟರೆ ಬೇರೆ ಯಾವುದೇ ಹುಳು ಬರೋದಾಗಲಿ ರೋಗ ಬರೋದಾಗಲಿ ಈ ಗಿಡದಲ್ಲಿ ನಾನು ಇದುವರೆಗೆ ಅಬ್ಸರ್ವ್ ಮಾಡಿಲ್ಲ. ಈ ಜಿರೇನಿಯಂ ಗಿಡನ ನಾವು ಎಷ್ಟೇ ಸಲ ಕಟ್ಟಿಂಗ್ ಮಾಡಿದರೂ ಕೂಡ ಅದರಲ್ಲಿ ಹೊಸ ಬ್ರಾಂಚಸ್ ಬರ್ತಾನೆ ಇರುತ್ತೆ, ಹೊಸ ಗ್ರೋತ್ ಬರ್ತಾನೆ ಇರುತ್ತೆ. ಹಾಗಾಗಿ ಹುಳು ಬಂದಾಗ ಅಥವಾ ಫಂಗಸ್ ಆದಾಗ ನಾವು ಅದನ್ನು ಕಟ್ ಮಾಡಿ ತೆಗೆದ್ರೇ ಒಳ್ಳೆಯದು. ಈ ಗಿಡಗಳಿಗೆ ಹುಳುಗಳು ಬಂದಿದೆಯಾ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಹುಳುಗಳು ಎಲೆಗಳನ್ನೆಲ್ಲ ತಿಂದಾಗ ಗಿಡ ತುಂಬ ಡಲ್ ಆಗಿರುತ್ತೆ, ಹೂ ಕೂಡ ಸರಿಯಾಗಿ ಬರ್ತಾ ಇರಲ್ಲ. ಆವಾಗ ನೀವು ಎಲೆಗಳನ್ನೆಲ್ಲ ಅಬ್ಸರ್ವ್ ಮಾಡಿ ನೋಡಿದಾಗ ನಿಮಗೆ ಹುಳು ಎಲೆನ ತಿಂದಿರೋದು ಗೊತ್ತಾಗುತ್ತೆ. ಜಿರೇನಿಯಂ ಗಿಡಗಳಲ್ಲಿ ತುಂಬ ವೆರೈಟೀಸ್ ಬರುತ್ತೆ. ಇದೆಲ್ಲ ಮೊದಲು ಬೆಳೀತಿದ್ದಂಥ ಜಿರೇನಿಯಂಗಳು. ಈ ಗಿಡಗಳೆಲ್ಲ ಉದ್ದ ಬೆಳೆಯುತ್ತೆ. ಇದನ್ನು ನಾವು ಕಟ್ಟಿಂಗ್ ಮಾಡಿ ಎಷ್ಟು ಗಿಡಗಳನ್ನ ಬೇಕಾದರೂ ನಾವು ಮಾಡ್ಕೋಬೋದು. ಇದೆಲ್ಲ ಹಳೆಯ ವೆರೈಟಿ ಜಿರೇನಿಯಂ ಗಿಡಗಳು. ಇದು ಒಂದು ಬ್ರಾಂಚ್ ಇಷ್ಟುದ್ದ ಬೆಳೆಯುತ್ತೆ. ಇದನ್ನು ಮಧ್ಯದಲ್ಲಿ ಗೆಣ್ಣಿಂದ ಕೆಳಗಡೆಗೆ ಕಟ್ ಮಾಡಿಬಿಟ್ಟು ಇನ್ನೊಂದು ಕಟ್ಟಿಂಗ್ ಆಗಿ ನಾವು ಬೇರೆ ಪಾಟ್ಗಳಲ್ಲಿ ಹಾಕೋಬೋದು. ನಾನು ಹೆಚ್ಚಾಗಿ ಪಾಟಲ್ಲಿ ಜಾಗ ಇದ್ದರೆ ಅದೇ ಪಾಟಲ್ಲಿ ಹಾಕ್ಕೊಳ್ತೀನಿ. ನಾವು ಕಟ್ ಮಾಡಿರೋಂಥ ಜಾಗದಿಂದ ಪುನಃ ಅದರಿಂದ ಹೊಸ ಎರಡು ಬ್ರಾಂಚಸ್ ಬೆಳೆಯುತ್ತೆ. ನಾವು ಎಲ್ಲಿ ಕಟ್ ಮಾಡಿದ್ವಿ ಅದೇ ಜಾಗದಿಂದ ಎರಡು ಹೊಸ ಬ್ರಾಂಚಸ್ ಬೆಳೆಯುತ್ತೆ. ನಾನು ಇದೇ ರೀತಿ ಎಲ್ಲ ಗಿಡಗಳನ್ನು ಕಟ್ಟಿಂಗಿಂದನೇ ಈ ರೀತಿ ಎಕ್ಸ್ಟ್ರಾ ಗಿಡಗಳನ್ನ ಮಾಡ್ಕೊಂಡಿರೋದು. ಇದಿಷ್ಟು ಪಾಟ್ಗಳಲ್ಲಿ ನಾನು ಫಸ್ಟು ಸಿಂಗಲ್ ಗಿಡಗಳನ್ನೇ ಹಾಕ್ಕೊಂಡು ಬಂದಿದ್ದೀನಿ. ಅದರಿಂದ ಕಟ್ಟಿಂಗ್ಗಳನ್ನ ತಗೊಂಡು ಅದೇ ಪಾಟಲ್ಲಿ ಹಾಕ್ಕೊಂಡು ಬಂದಿರೋದ್ರಿಂದ ಇವಾಗ ಎಲ್ಲ ಪಾಟ್ಗಳಲ್ಲೂ ತುಂಬ ಗಿಡಗಳಾಗಿ ಬೆಳೆದಿದೆ. ಈ ಪಾಟಲ್ಲಿ ನನಗೆ ಗೊತ್ತಾಗ್ದೇ ಮೂರು ಬೇರೆ ಬೇರೆ ಕಲರ್ ಕಟ್ಟಿಂಗ್ ಹಾಕಿರೋದ್ರಿಂದ ಒಂದೇ ಪಾಟಲ್ಲಿ ಮೂರು ಬೇರೆ ಬೇರೆ ಕಲರ್ ಹೂಗಳು ಬಂದಿದೆ.
ಇವಾಗ ನರ್ಸರಿಗಳಲ್ಲಿ ಸಿಗುವಂಥ ಜಿರೇನಿಯಂಗಳು ಹೆಚ್ಚಿನ ವೆರೈಟಿ ಡಾರ್ಫ್ ವೆರೈಟಿದಾಗಿರುತ್ತೆ. ಈ ರೀತಿ ಇರುತ್ತೆ, ಶಾರ್ಟ್ ಆಗಿರುತ್ತೆ, ಅಂದರೆ ಕುಬ್ಜ ಜಾತಿ ಇರುವಂಥ ಜಿರೇನಿಯಂ ಗಿಡಗಳು. ಇದರಲ್ಲಿ ಸ್ಟೆಮ್ ತುಂಬ ಉದ್ದ ಬೆಳೆಯಲ್ಲ, ಈ ರೀತಿ ಶಾರ್ಟ್ ಆಗೇ ಇರುತ್ತೆ, ತುಂಬ ಬುಷಿಯಾಗಿ ಬೆಳೆಯುತ್ತೆ. ಈ ಗಿಡ ತಂದು ನಾನು ಒಂದೂವರೆ ತಿಂಗಳಾಗಿದೆ, ಹಾಗಾಗಿ ಇವಾಗ ಇಷ್ಟೇ ಬುಷಿಯಾಗಿ ಬಂದಿದೆ. ಇನ್ನು ಸ್ವಲ್ಪ ದೊಡ್ಡದಾದ ಮೇಲೆ ಈ ಪಾಟ್ ಫುಲ್ ಕವರ್ ಆಗುತ್ತೆ, ಅಥವಾ ಇನ್ನೂ ದೊಡ್ಡ ಪಾಟಿಗೆ ನಾನು ಚೇಂಜ್ ಮಾಡಬೇಕಾಗತ್ತೆ. ಇನ್ನೊಂದು ಜಿರೇನಿಯಂಗಳಲ್ಲೇ ಹೈಬ್ರಿಡ್ ಬರುತ್ತೆ, ಅದರಲ್ಲಿ ಎಲೆಗಳ ಕಲ್ಲರೇ ನೋಡೋಕೆ ಚೆನ್ನಾಗಿರುತ್ತೆ, ಈ ರೀತಿ ಇರುತ್ತೆ ನೋಡೋಕ್ಕೆ. ಹೈಬ್ರಿಡ್ ಜಿರೇನಿಯಂಗಳಾಗಿರ್ಬೋದು ಅಥವಾ ಕುಳ್ಳ ಜಾತಿ ಜಿರೇನಿಯಂಗಳನ್ನ ಆದಷ್ಟು ನಾವು ಚಿಕ್ಕ ಪಾಟ್ಗಳಲ್ಲಿ ಬೆಳೆದ್ರೆ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆರು ಇಂಚಿಂದ ಎಂಟು ಇಂಚಿನ ಪಾಟಲ್ಲಿ ಬೆಳೆದ್ರೆ ನೋಡೋಕೆ ಚೆನ್ನಾಗಿರುತ್ತೆ. ಜಿರೇನಿಯಮ್ಮಲ್ಲಿ ಇನ್ನೊಂದು ವೆರೈಟಿ ಬರುತ್ತೆ, ಜಿರೇನಿಯಂ ಐವಿ ಅಂತ ನೀವು ಕೇಳಿರ್ಬೋದು. ಇದು ಬಳ್ಳಿ ರೀತಿ ಬೆಳೆಯುತ್ತೆ. ಇದನ್ನು ಹ್ಯಾಂಗಿಂಗ್ ಪಾಟ್ಗಳಲ್ಲಿ ಬೆಳಿಬೋದು ಅಥವಾ ಕ್ರೀಪರ್ ಥರ ಬೆಳಿಬೋದು. ಈ ಜಿರೇನಿಯಂ ಐವಿ ಬುಷಿಯಾಗಿ ಬೆಳೆಯಲ್ಲ, ಈ ರೀತಿ ಕಡ್ಡಿ ರೀತಿ ಬಂದು ಅದರಲ್ಲಿ ಹೂ ಬರುತ್ತೆ. ಈ ಬಳ್ಳಿ ಮೇಲಕ್ಕೆ ಹಬ್ಬಲ್ಲ, ಮೇಲಿಂದ ಕೆಳಗಡೆಗೆ ಇಳೆ ಬೀಳೋ ರೀತಿ ಬೆಳೆಯುತ್ತೆ. ಸೊ ಫ್ರೆಂಡ್ಸ್, ಇದಿಷ್ಟು ಜಿರೇನಿಯಂ ಗಿಡಗಳ ಬಗ್ಗೆ ಒಂದಷ್ಟು ವಿಷಯಗಳನ್ನ ಹೇಳಿದ್ದೀನಿ. ಇನ್ನೂ ಇದ್ರ ಬಗ್ಗೆ ಡೀಟೇಲ್ ಆಗಬೇಕು ಅಂದರೆ ನನ್ನ ಚಾನಲ್ನಲ್ಲಿ ಇನ್ನೂ ಎರಡು ವಿಡಿಯೋ ಇದೆ, ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದರಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಈ ಜಿರೇನಿಯಂ ಗಿಡಗಳು ವರ್ಷ ಪೂರ್ತಿ ಹೂ ಬಂದ್ರೂ ವಿಂಟರ್ ಸೀಸನಲ್ಲಿ ತುಂಬ ಚೆನ್ನಾಗಿ ಹೂ ಬರುತ್ತೆ. ಮಳೆಗಾಲದಲ್ಲಿ ಮಾತ್ರ ಈ ಗಿಡಗಳನ್ನ ಮಳೆ ನೀರಿಂದ ಹಾಳಾಗದೇ ಇರೋ ರೀತಿ ಸೇವ್ ಮಾಡ್ಕೋಬೇಕು. ಟೆರೆಸ್ ಮೇಲೆ ಈ ಜಿರೇನಿಯಂ ಗಿಡಗಳನ್ನ ಬೆಳೆಯೋರು ಸ್ವಲ್ಪ ಲೈಟ್ ವೆಯ್ಟ್ ಆಗಿರೋಂಥ ಪಾಟ್ ಮಿಕ್ಸ್ನೇ ತೊಗೋಬೇಕು. ಕೋಕೋಪೀಟ್ ಮತ್ತು ಭತ್ತದ ಹೊಟ್ಟನ್ನ ಜಾಸ್ತಿ ಮಿಕ್ಸ್ ಮಾಡಿಕೊಂಡ್ರೆ ಅವಾಗ ಪಾಟಿಂಗ್ ಮಿಕ್ಸ್ ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ.